ನಮ್ದು ಯಾರ್ದಾರ ಮೂವರು.
ಅಲ್ಲೋಡ ಅಲ್ಲೋಡ್ಗ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತು ನಾನು ನಮ್ಮ ಕಲಬುರಗಿಯಲ್ಲಿ ಇರುವಂತಹ ಕೋಟೆಗೆ ಬಂದಿದ್ದೀವಿ. ಸೊ ಕೋಟೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನನ್ನ ಒಂದು ನೈಟ್ ಆಫ್ ಇತ್ತು. ಸೊ ಹಂಗೆ ಡ್ಯೂಟಿ ಸ್ಟ್ರೆಸ್ಸು, ಮನೆ, ಅದು ಇದು ಅದೇ ಅಂತ ಹೇಳ್ಬಿಟ್ಟು ಡೈಲಿ ರೊಟೀನ್ ಹಾಗೆ ಆಗಿತ್ತು. ಸೊ ಹಾಗೆ ಏನಾದರೂ ಸ್ವಲ್ಪ ಚೇಂಜ್ ಇರಲಿ, ಮೈಂಡ್ ಸ್ಟ್ರೆಸ್ ಕಮ್ಮಿ ಮಾಡ್ಕೊಳ್ಳೋಣ, ಸ್ವಲ್ಪ ಮೈಂಡ್ ಫ್ರೀ ಮಾಡ್ಕೊಳ್ಳೋಣ ಅಂತೇಳಿ ಸೊ ನಮ್ಮ ಒಂದು ಕಲಬುರಗಿಯ ಕೋಟೆಗೆ ಹೋಗಿದ್ವಿ. ಈ ಒಂದು ಕಲಬುರ್ಗಿಯ ಕೋಟೆ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಬೇಕು ಅಂತಂದರೆ ಒಂದು ಲಿಂಕ್ ಕೆಳಗಡೆ ಹಾಕಿರ್ತೀನಿ ನೋಡಿ. ಸೊ ಸುಮ್ಮನೆ ಇದು ನಮ್ಮ ಒಂದು ಕಲೀಗ್ಸ್ ಜೊತೆ ಹೋಗಿ ಎಂಜಾಯ್ ಮಾಡಿದ್ದು.
ಹೋಯ್ ಬ್ಯೂಟಿಫುಲ್ ಲೇಡೀಸ್, ಅದೇನದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಅದೇನಂತ?
ಇದು ಏನಂತಂದ್ರೆ ಆವಾಗ
ತೋಪು. ತೋಪು ತೋಪು ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಹೇಳ್ರಿ.
ಇಂಗ್ಲೀಷಲ್ಲಿ ಬುಲೆಟ್.
ಅಲ್ಲೇ ಅಲ್ಲ, ಏನಂತಾರೆ ಹೇಳ. ಯಾರ ನಮ್ಮ ವ್ಲಾಗ್ ನೋಡಿ.
ಇವು ಕರೆಕ್ಟ್.
ಇಲ್ಲ, ಹೇಳ, ಎಕ್ಸ್ಪ್ಲೇನ್ ಮಾಡ. ಏನು ಬ್ರಿಟಿಷರ್ ಅಂತ ಹೇಳ್ತೀರಿ? ಇದು ಬ್ರಿಟಿಷರು ಮಾಡಿರೋದಲ್ಲ.
ಬ್ರಿಟಿಷರು ದಾಳಿ ಮಾಡೋಕ್ ಬಂದಾಗ ನಾವು ಈ ತರದ್ದು ವೆಪನ್ಸ್ ಎಲ್ಲ ಯೂಸ್ ಮಾಡ್ತಿದ್ವಿ ಅವಾಗ.
ಓಕೆ, ಅತಿ ದೊಡ್ಡ ತೋಪು. ನಮ್ಮ ಕಲಬುರಗಿಯಲ್ಲಿ ಇರೋದೇ ಅತಿ ದೊಡ್ಡ ತೋಪು. ಏನಂತಾರ ಇದು ಇಂಗ್ಲೀಷಲ್ಲಿ? ಇದಕ್ಕೆ ಏನಂತಾರಲ್ಲ ರೇಖಾ ಅಕ್ಕ? ಅಕ್ಕ, ಮೊಬೈಲ್ ತೆಗಿಬೇಡ.
ಇಂಗ್ಲೀಷಲ್ಲಿ
ಚಲೋ ಜಾಯಿಂಗೆ. ಸರಿ.
ನಿಂಗೆ ಬ್ಲಾಗ್ ಆಗ್ಬೇಡ ಪ್ಲೀಸ್.
ನಿಧಾನ ಇಳೀರಿ. Wow, nice.
Mobile charging.
Photo ಅಕ್ಕ.
ಏನಂತ?
ನೋಡಿ ಅಕ್ಕ, ಹಿಂಗೆಲ್ಲ ಅವಾಗ ಅವಾಗ ಬರ್ಬೇಕು, ಸ್ವಲ್ಪ ಮೆಂಟಲಿ ಸ್ಟ್ರೆಸ್ ಹೋಗ್ತದ.
Right, correct.
Cloud ಹೆಂಗ್ ಕಾಣ್ಸಕತ್ತ ನೋಡು. ಒಂದು ಮನುಷ್ಯ ಮಗುನ ಎತ್ಕೊಂಡ್ ಕುಂತಂಗ. ಸೊ ಏನು ಜಡೆ ಮಗು ಕಾಣ್ಸಕತ್ತೈತಾ?
ರೈಟ್.
ಎಸ್, ಅಲ್ಲೇ. ಹಾ, ಇದು ನಮಗೆ ಅಶ್ವಿನಕ್ಕ ತೋರಿಸಿದ್ದು ಇದನ್ನ. ಸೇಮ್ ಹಂಗೆ ಅನ್ಸಕತ್ತದ.
ಅಲ್ಲಿಂದ ಒಂಥರ ಗುಡ್ಡ ಟೈಪ್, ಮೌಂಟೇನ್ ಟೈಪ್ ಅಲ್ಲ?
ಹೌದೌದು, ಸೇಮ್ ಹಂಗೆ ಐತೆ.
ಅದು ಈ ಸೈಡ್ ನೋಡಿ, ಲಾಸ್ಟ್.
ಹೌದೌದು.
ಅಲ್ಲಿ ಏನೋ ಒಂಥರ ಹಿಂಗ್ ಈ ತರ ಓಪನ್ ಮಾಡಿ
ಕರೆಕ್ಟ್ ಕರೆಕ್ಟ್. ಏನೋ ಒಂದು ರಾಜನೋ ಏನೋ ಒಂದು ಹೆಣ್ಮಗಳು ಒಂದು ಮಗುನ ಎತ್ಕೊಂಡು ಕುಂತಂಗ. ಕರೆಕ್ಟ್ ಕರೆಕ್ಟೇ.
ಸುಂದರಿ.
ಅಲ್ಲಿ ಅವಾಗ ನಿಂತೀವಲ್ಲ ಪೋಸ್.
ಅಲ್ಲ, ಹುಟ್ಟಿ ಎಷ್ಟು ವರ್ಷ ಆಯ್ತಕ್ಕ ಇಲ್ಲಿ ನೀನು? ಕೋಟೆನೇ ಗೊತ್ತಿಲ್ಲ ನಮ್ಮ ಅಕ್ಕಗ. ನೀ ತಂಗಿ ಗೊತ್ತಿತ್ತಲ್ಲ?
ಹುಟ್ಟಿ ಇಲ್ಲೇ ಬೆಳೆದಿದ್ದು ಇಲ್ಲೇ.
ಗೊತ್ತು. ಹುಷಾರು ಮುಂದ.
ಯಾರಿಗ್ ಬೇಕಾಗಿದ್ದು ಯಾರು ಏನಾದ್ರು
ಅಲ್ಲ.
ಈಗ ಸಿಗೋದು ಹೆಂಗೆ
ಅಲ್ಲ, ಯಾಕೆ ಕೆಟ್ಟ ಮಾತಾಡ್ತೀರಂತ?
ಕೆಟ್ಟದಲ್ಲ.
ಕೆಟ್ಟದ್ ಮಾತಾಡಿಲ್ಲ, ಬಟ್ ಆ ತರ ಒಂದು ಥಿಂಕ್ ಮಾಡಿದ್ವಿ.
ಅಲ್ಲ, ಏ ಸಾರಿ ಉಟ್ಕೊಂಡ್ ಬರ್ಬೇಕಿಲ್ಲ, ಇನ್ನ ಬಾರಿ ಬರ್ತಿತ್ತು ನಿನ್ ಫೋಟೋಸ್. ಜೀನ್ಸ್ ಹಾಕೊಂಡ್ರೆ ನಡೆ.
ಸಾರಿ ಕೇಳ.
ಒಂದೊಂದು ಸ್ಟೆಪ್ ಎಷ್ಟೆಷ್ಟು ದೂರ ಅದಾವ ನೋಡಲ್ಲ.
ಮತ್ತ ಅಲ್ಲಿಂದ ಇಲ್ಲಿಂದ.
ಈ ಕಡೆ ಎಲ್ಲ ಎಷ್ಟು ಚಿಕ್ಕ ಚಿಕ್ಕ ಮನೆಗಳು ಮಾಡ್ಕೊಂಡಿದಾರೆ ನೋಡು ಅಲ್ಲ.
ಆ ಸೈಡ್ನ ಒಳಗ್ ಮನೆಗಳವ, ಮೊದಲು ಮನೆಗಳಿದ್ರು.
ಸೊ ಕೋಟೆ ಎಲ್ಲ ನೋಡಿ ಸುತ್ತಾಡಿ ಮಾರ್ಕೆಟಿಗೆ ಬಂದಿದ್ವಿ. ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಸೊ ಶಾಪಿಂಗ್ ಮಾಡೋಕ್ಕೆ ಸ್ವಲ್ಪ ಎನರ್ಜಿ ಬೇಕು ಅಂತೇಳಿ ಸ್ವಲ್ಪ ಜ್ಯೂಸನ್ನ ಕುಡಿದು ನಮ್ಮ ಒಂದು ಮುಂದಿನ ಕೆಲಸನ ಮಾಡ್ಬೇಕು ಅಂದ್ಕೊಂಡ್ವಿ. ಸೊ ಅಷ್ಟಲ್ಲಿ ಸಹ ಅವ್ರಿಗೆ ಸಾಕಾಗಿಲ್ಲ. ಸೊ ಅದಕ್ಕೆ ಏನಾದರೂ ತಿನ್ನೋಣ ಅಂತೇಳಿ ತಿಂತಾ ಇದ್ದಾರೆ.
ನನ್ನ ಬಿಟ್ಟು ತಿಂತಾರೆ ನೋಡಿ ಇವರಿಬ್ರು. ಇಷ್ಟನ ಬೇಡ, ನಮ್ ಸಬ್ಸ್ಕ್ರೈಬರಿಗೆ ಕೊಡು ತಿನ್ನಂತ ಹೇಳ. ಅಕ್ಕ, ನಮ್ ಸಬ್ಸ್ಕ್ರೈಬರಿಗೆ ಸ್ವಲ್ಪ ಕೊಡೆ ಅಕ್ಕ. ತಗೊಳ್ರಿ, ತಿನ್ರಿ, ಖುಷಿ ಪಡ್ರಿ.
ಎಂಜಾಯ್ ಮಾಡಿ.
ನಮ್ ತಂಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ರಿ.
ಮಾಡ್ರಿ.
ಫಸ್ಟ್ ನೀವು ಹಾಕಿರೋ ವಿಡಿಯೋಸ್ ಫಸ್ಟ್ ನೀವು ನೋಡ್ರಿ, ಫಸ್ಟ್ ನೀವು ನೋಡ್ರಿ. ಆಯ್ತ್ರಿ ಮೇಡಮ್? ಫಸ್ಟ್ ಅಪ್ಲೋಡ್ ಅಲ್ಲ, ಅಪ್ಲೋಡ್ ಆಗಿದ ತಕ್ಷಣ ಫಸ್ಟ್ ನೋಡ್ರಿ
ತಿನ್ನೋದ್ರಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ. ನೋಡ್ತೀನಿ, ನಾ ಕಮೆಂಟ್ ಬಿ ಮಾಡ್ತೀನಿ, ಆಲ್ರೆಡಿ ಕಮೆಂಟ್ ಮಾಡಿ.
ನೀವು ಮೇಡಮ್.
ಡನ್.
100% ಇನ್ನ
ಹಾ, ಮಾಡ್ತೀನಿ ಈಗ ನೆಕ್ಸ್ಟ್ ವಿಡಿಯೋ. ನಾ ಫೋಟೋ ತೆಗೆದ್ರು ಬಿಸಿ ಇದ್ದಲ್ಲ.
ಗುಡ್ ಗುಡ್. ಏನ್ ತಿನ್ನಾಕತ್ತೀರಿ?
ಚಿಕನ್.
ಏನ್ ತಿನ್ನಾಕತ್ತೀರಿ?
ಚಿಕನ್ ರೋಲ್ ರೋಜಿ ಅಕ್ಕ ಇಸ್ಕೊಟ್ರ.
ಅಯ್ಯಯ್ಯ, ಬೇಡ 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 ಬೇಡ.
ತಗೋ, ಕೆಜಿಲಿಂದ ತಗೋತಾರಂತ.
ಹಾ, ಹೂವ ಚೌರಿ
ಬೇಕಾ ನಿಮಗೆ ಉದ್ದ ಕೂದಲು?
ಬೇಕಾ? ಇವತ್ತು ತಾಯಿ ಎಲ್ಲೋಡೆ ಮನೆ ಮುಂದೆ ಪಿ ಪಿ ಪಿನ ಮಾರೋರು ಬಂದು ಕೂದಲು ತಗೊಂಡು ಇಲ್ಲೇ ಕೊಡ್ತಾರೇನ? ಅಲ್ಲೇ ಕೊಡೋದೇನಾರ ನಾವ್ ಇಲ್ಲೇ ಕೊಡ್ಬೇಕು ಇವ್ರಿಗೆ.
ಅದಕ್ಕೆ ಕೂದಲಿ ಭಾಳ ಕಾಸ್ಟ್ಲಿ ಇದೆ.
ಅವ್ವಾ, ಅಲ್ಲೋಡ ಇದಿಷ್ಟಾಗ ಎಲ್ಲಿ ಕೂದಲ ಮಿಕ್ಸ್ ಆಗಿವೆ ನಮ್ಮ. ಇವ ತಾಯಿ,
ಹಾ, ಇಲ್ಲೆಲ್ಲ ಕೆಜಿ.
ಅವ್ವ ಹೆಂಗ್ ಬಿಸಾತಾರಲ್ಲ ತಾಯಿ.
के ऊपर ग्लास डालने तो नहीं आता, प्लास्टिक डालना होता वो।
दिखता है ना?
हाँ, दिखता है, मैट डालना पड़ता।
ನನಗೆ
ಎಲ್ಲ ಕಡೆ ಸೇಮ್ ರಿಸಲ್ಟ್.
ಸೊ ಅಲ್ಲಿ ಮಾರ್ಕೆಟೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಇವಾಗ ಜಸ್ಟ್ ಏಷ್ಯನ್ ಮಾಲಿಗೆ ಬಂದಿದ್ದೀವಿ. ಅವಳ ಮೊಬೈಲ್ದು ಸ್ಕ್ರೀನ್ ಗಾರ್ಡ್ ಏನೋ ಹೋಗಿದೆ, ಸೊ ಹಂಗಾಗಿ ಅದನ್ನು ಹಾಕ್ಸ್ಕೊಳ್ಳೋಕ್ಕೆ ಬಂದಿದ್ದಾಳೆ. ಸೊ ನನಗಂತೂ ಸುಸ್ತು ಟಯರ್ಡ್ ಆಗಿ ಇಲ್ಲಿ ವೇಟ್ ಮಾಡ್ತಾ ಇದ್ದೀನಿ ನೋಡಿ.
ಯಾಕ್ರಿ ನಮ್ಗೆ ನಗ್ತಿದ್ದೀರಾ? ಏ ಇಲ್ಲ ಬೇಡ, thanks. Full tired ಆಗಿ ಭಾಗ್ಯನವ್ರ ಮನೆಗೆ ಬಂದಿದ್ದೀವಿ. ಭಾಗ್ಯ ಟೀ ಮಾಡಕತ್ತಾಳ. ಟೀ ಮಾಡಕತ್ತಿ, ಕಾಫಿ ಮಾಡಕತ್ತಿ? ಸೊ ಭಾಗ್ಯ ನನಗೋಸ್ಕರ ಟೀ ಮಾಡಕ್ಕೆ ಹಾಲು ಇಟ್ಟಿದ್ದಾಳೆ. ಇವಾಗ ಸ್ಟ್ರಾಂಗ್ ಆಗಿ ಟೀ ಕುಡಿದು ಮನೆಗೆ ಹೋಗ್ಬೇಕು. ಟೀ ಬಿಟ್ಟಿವಲ್ಲ ಭಾಗ್ಯ?
Maybe 3 o'clock.
3 o'clock ಹಂಗೆ ಬಿಟ್ಟು ಇವಾಗ ಎಷ್ಟು ಟೈಮ್ ಆಗ್ಯದ ಅಂತಂದರೆ 6:30 ಆಗ್ಯದ. 6:30 ಎಲ್ಲ ಸ್ವಲ್ಪ ಎಲ್ಲ ಸುತ್ತಾಡ್ಕೊಂಡು ಎಲ್ಲ ಬಂದೀವಿ. Full tired, heavy tired. So ಚಾಗಿ ಕುಡ್ದು ಅವಳು ಆ್ಯಕ್ಚುಲಿ ಮನೆಗೆ ಡ್ರಾಪ್ ಮಾಡೋಕೆ ಬಂದಿದೆ. ಇವಾಗ ಡ್ರಾಪ್ ಮಾಡಿ ಅವಳು ಅಕ್ಕ ಹಂಗೆ ಯಾಕೆ ಹೋಗ್ತೀಯ, ಸ್ವಲ್ಪ ಟೀ ಎಲ್ಲ ಕುಡ್ಕೊಂಡು ಹೋಗು ಅಂತಂದ್ಲು. ಏನೋ ಆಕಿಂದು ಫ್ರೆಂಡಿಗೆ ಕೀರ್ತಿ ಹೇಳಂತ ಅಕ್ಕ ಬಂದರೆ ಹಾಗೆ ಕಳಿಸ್ಬೇಡ, ಚಾಯ್ ಮಾಡಿ ಊಟ ಮಾಡಿ ಕಳಿಸಂತ ಅಲ್ಲವೇ? ಅದಕ್ಕೆ ನಾನೇನು ಊಟ ಏನು ಬೇಡ ಅಂತಂದೆ. ಸ್ವಲ್ಪ ಟೀ ಮಾಡಿ ಕೊಡ್ತಾ ಇದ್ದಾಳೆ, ಟೀ ಕುಡ್ದು ಹೋಗ್ತು. ನೀ ಯಾಕೆ ಸ್ವಲ್ಪ ಹಾಕೊಂಡಿದ್ದು, ನಂಗೆ ಯಾಕೆ ಜಾಸ್ತಿ ಹಾಕಿದೆ?
ನಂಗೆ ಸಾಕು ಸಾಕು.
ಹ್ಞೂ ರೈಟ್. ದೇವ್ರೆ, ಕೀರ್ತಿ ಒಂದು ಮಿಸ್ ನೋಡವ, ಕೀರ್ತಿ ಒಂದಿರ್ಬೇಕಾಗಿ. ಕೀರ್ತಿ ನೀನ ಮಿಸ್ ಮಾಡ್ಕೊಳಕತ್ತೀನಿ ನೋಡು. ನೀ ಇರ್ಲಾರ್ದಾಗೆ ನಿನ್ನ ರೂಮಿಗೆ ಬರ್ತೀನಿ ನಾನು. ನಿನ್ನ ಗೆಳತಿನಿ ಇರ್ಲಾರ್ದಾಗೆ ನನ್ನ ಕರೆಸ್ತಾಳ ಅಕ್ಕಿ. ಅಕ್ಕ ನೋಡವ ಹೆಂಗೆ ಕಾಣಿಸ್ತು. ಇಲ್ಲಿ ಬಾ.
ಹಾಕೋಬೇಕು ಹೆಂಗಿದು?
ಫಸ್ಟ್ ಪಿನ್ ಹಚ್ಕೋ, ಆಮೇಲೆ ಲಾಡಿ ಹಾಕ್ತೀನಂತ. ಇವಾಗ ಸುಮ್ಮನೆ ನೋಡು ಹಾಕೊಂಡು ಹೆಂಗೆ ಕಾಣ್ತದ ಅಂತೇಳಿ. ಸ್ವಲ್ಪ ಒಂದು ಪಿನ್ ಹಾಕೋ. ಸೊ ಇವಾಗ ನಾನು ನಿಮ್ಮ ಎಲ್ಲರ ಜೊತೆ ಒಂದು ಇಂಪಾರ್ಟೆಂಟ್ ಆಗಿರೋಂತಹ ಒಂದು ವಿಷಯ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ಇದು ಡ್ರೆಸ್ ನನ್ನ ಮಗಳಿಗೆ 24th ಅವಳು ಡ್ಯಾನ್ಸಲ್ಲಿ, ಗರ್ಭ ಡ್ಯಾನ್ಸಲ್ಲಿ ಇದ್ದಾಳೆ. ಹಂಗಾಗಿ ಅವಳಿಗೆ ಡ್ರೆಸ್ ಬೇಕು ಅಂತ ಹೇಳಿದ್ಲು. ಅದಕ್ಕೆ ಮಾರ್ಕೆಟಿಗೆ ಹೋಗಿ ಈ ಡ್ರೆಸ್ ತೊಗೊಂಡು ಬಂದಿದ್ದೀನಿ. ಸೊ ಈ ಡ್ರೆಸ್ ಈ ವಿಡಿಯೋದಲ್ಲಿ ನಾನು ಯಾಕೆ ತೋರ್ಸಕತ್ತೀನಿ ಅಂತಂದರೆ, ತೊಗೊಂಡು ಬರೋ ಟೈಮಿಗೆ ಅವ್ರು ಏನು ಮಾಡಿದರು ಅಂದರೆ ನಮಗೆ ಈ ಥರ ಡ್ರೆಸ್ಸನ್ನ ತೋರಿಸಿದ್ರು. ಈ ಥರ ಡ್ರೆಸ್ ತೋರಿಸಿದ್ರೆ ನಾವು ಅಂದ್ಕೊಂಡ್ವಿ ಚೆನ್ನಾಗಿದೆ ಇದು ಡ್ರೆಸ್ಸು ಅಂತೇಳಿ. ಹೀಗೆಲ್ಲ ತೋರಿಸಿದ್ರು, ಓಕೆ ಚೆನ್ನಾಗಿತ್ತು, ವೇಲ್ ತೋರಿಸಿದ್ರು ಚೆನ್ನಾಗಿತ್ತು, ಎಲ್ಲ ಪ್ರೈಸ್ ಎಲ್ಲ ಬಾರ್ಗಿಂಗ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನು ಅವ್ರು ಹೆಂಗೆ ತೋರಿಸಿದ್ರು ಹಾಗೆ ತೋರಿಸಿದ್ದೀನಿ. ತೋರಿಸ್ಬಿಟ್ಟು ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಂದರು. ಆಮೇಲೆ ನಾನು ಮಡಚೋ ಟೈಮಲ್ಲಿ ನೋಡಿದರೆ ಗೊತ್ತಾಯಿತು, ಸೊ ಇಷ್ಟು ಹರಿದೋಗಿದೆ, ಇಲ್ಲಿ ಕಾಣಿಸಾಕತ್ತದಲ್ಲ, ಇಷ್ಟು ಹರಿದೋಗಿರೋ ಅಂಥದ್ದನ್ನು ಕೊಟ್ಟಿದ್ದಾರೆ, ನಾವು ನೋಡೇ ಇಲ್ಲ. ಅವ್ರು ನಮ್ಗೆ ಯಾವ ಥರ ಮೋಸ ಮಾಡಿದ್ದಾರೆ ಅಂದರೆ, ಹರಿದೋಗಿರೋ ಅಂಥದ್ದನ್ನು ಹಿಂದ್ಗಡೆ ಇಟ್ಟು ಚೆನ್ನಾಗಿರೋ ಅಂಥದ್ದನ್ನು ಹಿಂಗೆ ಮುಂದ್ಗಡೆ ಇಟ್ಟು ನಮ್ಗೆ ಕೊಟ್ಟಾರ. ಸೊ ಈ ಥರ ನೋಡ್ರಿ, ಅಂಗಡಿಗಳಲ್ಲಿ ಹೆಂಗೆ ಮೋಸ ಮಾಡ್ತಾರ ಅಂಥೇಳಿ ಈ ಥರ ಮೋಸ ಮಾಡ್ತಾರ. ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮಂಥವ್ರು ಮೋಸ ಹೋಗೋರು ಇರೋ ಟೈಮಲ್ಲಿ ಅವ್ರಂಥವ್ರು ಮೋಸ ಮಾಡೋರು ಇದ್ದೇ ಇರ್ತಾರೆ. ಸೊ ಅದಕ್ಕೆ ನಾನು ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮ್ಗೆ ಏನು ಶೇರ್ ಮಾಡೋಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಶಾಪಿಗೆ ಹೋಗಲಿ ಏನೇ ಆಗಲಿ ತಗೋ ಟೈಮಿಗೆ ಸ್ವಲ್ಪ ಹಿಂದ ಮುಂದೆ ನೋಡಿ ಕರೆಕ್ಟಾಗಿ ನೋಡಿ ತೊಗೊಳ್ಳಿ. ಆ್ಯಕ್ಚುಲಿ ನಾನು ಯಾವಾಗಲೂ ನೋಡಿ ತೊಗೊಳ್ತೀನಿ. ಸ್ವಲ್ಪ ಸುತ್ತಾಡಿ ಫುಲ್ಲು ಟಯರ್ಡ್ ಆಗಿತ್ತು ಅಂತ ಹೇಳ್ಬಿಟ್ಟು ಇದು ಎಷ್ಟು ಹುಡುಕಿದ್ವಿ ಮಾರ್ಕೆಟಲ್ಲಿ ನನಗೆ ಸಿಕ್ಕಿಲ್ಲ, ಒಂದೇ ಶಾಪಲ್ಲಿ ಸಿಕ್ಕಿರೋದು. ಹಾಗಾಗಿ ಸಿಕ್ತಲ್ಲ ಅಂತೇಳಿ ಖುಷಿಗ ಅವ್ರು ಅದು ಬೇರೆ ಅವರು ಈ ಥರ ತೋರಿಸಿದ್ರಲ್ಲ, ಸೊ ಹಂಗಾಗಿ ನಾನು ತೊಗೊಂಡ್ಬಿಟ್ಟೆ. ಸೊ ನೀವೇನಾದರೂ ಹೋದರೆ ಸ್ವಲ್ಪ ನಾಲ್ಕು ಕಡೆ ಕರೆಕ್ಟಾಗಿ ನೋಡಿ ತೊಗೊಳ್ಳಿ, ನನ್ನ ಥರ ಮೋಸ ಹೋಗಬೇಡಿ ಅಂತ ಹೇಳಕ್ಕೆ ಸೊ ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟೊಂದು ಹೊಲ್ಗೆ ಹೋಗೈತಿ. ಸೊ ನೋಡ್ಬೇಕು ಏನು ಮಾಡ್ಬೇಕಂತ ಅನ್ನೋದು. ಸೊ ನನ್ನ ಮಗಳ ಬೇಕು ಅಂದರೆ ಸೊ ಇದನ್ನೊಂದು ಸ್ಟಿಚ್ ಹಾಕ್ಸ್ತೀನಿ, ಇಲ್ಲ ಬೇಡ ಅಂತಂದರೆ ಹೋಗಿ ರಿಟರ್ನ್ ಮಾಡಿ ಕೊಡಬೇಕು ಅಂತ. ಸೊ ಅಷ್ಟೇ, ಮತ್ತೇನಿಲ್ಲ. ಸೊ ಇವಾಗೆ ಮಾರ್ಕೆಟಿಂದ ಬಂದಿದ್ದೀನಿ, ಫುಲ್ ಖುಷಿಯಿಂದ ಬಂದಿದ್ದೆ. ಇದನ್ನು ನೋಡಿ ಭಾಳ ಬೇಜಾರಾಯಿತು, ಏನಪ್ಪ ಹೆಂಗೆ ಮೋಸ ಹೋಗ್ಬಿಟ್ಟೆ ಅಂತ ಹೇಳ್ಬಿಟ್ಟು. ಸೊ ಏನಿಲ್ಲ, ಜಸ್ಟ್ ಈಗ ಫ್ರೆಶ್ ಆಗಿ ಮತ್ತೆ ಅಡುಗೆ ಅದು ಇದು ಮಾಡಿ ಆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ. ಸೊ ಇವಾಗ ಜಸ್ಟ್ ಹೋಗಿ ಫ್ರೆಶ್ ಆಗಿ ಬರ್ತೀನಿ. ಮಾರ್ಕೆಟಿಂದ ಎಲ್ಲ ಬಂದು ಈಗ ಅಡುಗೆ ಮಾಡಬೇಕು. ರೈಸ್ ಮಾಡೋಕ್ಕೆ ರೈಸ್ ಎಲ್ಲ ತೊಳೆದಿಟ್ಟಿದ್ದೀನಿ. ರೈಸ್ ಮಾಡಿ ಅಡುಗೆ ಮಾಡ್ಬೇಕು. ನೈಟಿಗೆ ಅಡುಗೆ ಮಾಡ್ತಾಯಿದ್ದೀನಿ. ಏನು ಶೈನ ಅಡುಗೆ ಮಾಡ್ತಾಯಿದ್ದೀನಿ. ಏನು ಶೈನ ಹೇಳು, ಏನು ಹೇಳು?
ಕ್ಯಾಮ್ರಾ.
ಹಾಂ, ಕ್ಯಾಮ್ರಾ ಹೇಳು ಹೇಳು, ಪರವಾಗಿಲ್ಲ ಹೇಳು.
ಕ್ಯಾಮ್ರಾ. ಬಂದು ಈ ಕಡೆ ಹುಡುಗದ.
ಯಾಕೆ ಯಾಕೆ ನಮ್ಮ ಶೈನಿಗೆ ನರ ಹಿಡ್ದಂತ? ಯಾಕೆ ನರ ಹಿಡ್ದ?
ಸುಮ್ಮನೆ ನೋಡ್ತಾಳ ಅಷ್ಟೇ.
ಅಷ್ಟೇ ಹೊಡೆದಾಳ. ಯಾಕೆ ಯಾಕೆ ಹೊಡೆದಳು?
ಫೋನ್ ನೋಡಕತ್ತಾಳ. ಮೊನ್ನೆ ಈಗ ಆಯ್ತು, ಉತ್ತರ ಪ್ಲೇಟ್ ಹೋಗ್ತಾ.
ಜಗಳ ಆಡಬಾರ್ದು, ದೊಡ್ಡವ್ರು ಆಗ್ತೀರಿ, ಜಗಳ ಆಡಕ್ಕೆ ಹೋಗ್ಬಾರ್ದು, ಜಗಳ ಒಳ್ಳೇದಲ್ಲ. ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ನಾ ಇಲ್ಲ.
ನಮ್ಮ ಶೈನಿಗೆ ಅವ್ರ ಅಕ್ಕ ತಂಗಿ ಹೊಡೆದಾಳಂತ ತೋರ್ಸಕತ್ತಾನ. ನೋಡಂಬ ತೋರ್ಸಲ್ಲ, ತೋರ್ಸು.
ಅಲ್ಲಿ ಅಲ್ಲಿ ಇಲ್ಲ ಇಲ್ಲ.
ಇಲ್ಲ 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 ಇಲ್ಲ.
ಇಲ್ಲ. ಇಲ್ಲಿ. ಅಲ್ಲಿ.
ಪಾಪ ನಮ್ಮ ಶೈನ್. ಇರ್ಲಿ, ತಂಗಿ ಆಳ ಅಡ್ಜಸ್ಟ್ ಮಾಡ್ಕೊ. ಓಕೆ ಸರಿ, ಓದ್ಕೋದ್ಕೊಡು. ಸೊ ರೈಸ್ ಮಾಡ್ತಾ ಇದ್ದೀನಿ. ರೈಸ್ ಜೊತೆ ಪ್ಲೇನಾಗಿ ಸಾರು ಮಾಡ್ತೀನಿ ಅಷ್ಟೇ, ಏನು ಬೇರೆ ಏನು ಮಾಡಲ್ಲ. ಅನ್ನ ಸಾರು ನೈಟಿಗೆ. ಸೊ ಬೇಕಂತಂದರೆ ಪಿಕ್ಕಲ್ ಇದೆ, ಮೊಸರಿದೆ, ಅದು ಹಾಕ್ಕೊಂಡು ತಿನ್ಬೋದು ಅಷ್ಟೇ. ಸೊ ಬೇಗ ಬೇಗ ಊಟ ಮಾಡಿ ಬೇಗ ಬೇಗ ಮಲಗಬೇಕು.
ಸೊ ರೈಸು ಮತ್ತು ಪಾಲಕ್ ಸಾರನ್ನ ನಾನು ಮಾಡಿದ್ದೆ. ಸೊ ಇವಾಗ ಟಿವಿ ನೋಡ್ಕೊತ ಊಟ ಮಾಡ್ತಾಯಿದ್ದೀನಿ. ಮಿಕ್ಕಿದವರೆಲ್ಲರೂ ಸಹ ಸೀರಿಯಲ್ಸ್ ಅದು ಇದು ನೋಡ್ತಾ ಇದ್ದಾರೆ. ಸೊ ನಾನು ತುಂಬ ಓಡಾಡಿರೋದ್ರಿಂದ ತುಂಬ ಟಯರ್ಡ್ ಆಗಿದೆ. ಸೊ ಊಟ ಮಾಡಿ ಮಲ್ಕೊಳ್ಳೋದೊಂದೇ ಕೆಲಸ. So thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Love you all.